ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ Eduverse Ramya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಏನಪ್ಪ, ಏನು ವಿಷಯ ಅಂತ ಹೇಳಿದರೆ, ಹೌದು, ಪೋಷಕರ ಮತ್ತು ಶಿಕ್ಷಕರ ಸಭೆ ಶ್ರೇಣಿ ಅಂದರೆ ಗ್ರೇಡ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಏನೆಲ್ಲ ಪಿ ಟಿ ಎಮ್ ಅಂತ ಹೇಳಿ ನಡೆಯುತ್ತಲ್ವಾ, ಸೊ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿತಾ ಹೋಗ್ತೀವಿ. ಹಾಗಾದರೆ ಇದರ ಒಂದು ಪರಿಚಯವನ್ನು ನೋಡೋಣ ಬನ್ನಿ. ಏನು ಪಿ ಟಿ ಎಮ್ ಅಂತ ಹೇಳಿದರೆ ಏನು ಅಂತ ಹೇಳಿ, ಪಿ ಟಿ ಎಮ್ ಅಂತ ಹೇಳಿದರೆ ಪೇರೆಂಟ್ಸ್ ಆ್ಯಂಡ್ ಟೀಚರ್ ಮೀಟಿಂಗ್ ಅಂತ ಹೇಳಿ. ಸೊ ಪೋಷಕರ ಹಾಗೂ ಶಿಕ್ಷಕರ ನಡುವಿನ ಸಭೆ ಅಂತ ಹೇಳಿ. ಓಕೆ, ಸೊ ಹಾಗಾದರೆ ವಿದ್ಯಾರ್ಥಿಯ ಒಟ್ಟು ಬೆಳವಣಿಗೆಯನ್ನು ಚರ್ಚಿಸುವಂತಹ ಪೋಷಕರು ಹಾಗೂ ಶಿಕ್ಷಕರನ್ನು ಭೇಟಿಯಾಗೋದಕ್ಕೆ ಇರುವಂಥ ಒಂದು ವಿಶೇಷ ಅವಕಾಶ ಆಗಿದೆ. ಹೌದು, ನೀವೆಲ್ಲರೂ ಸಹ ಟೀಚರ್ಸ್ನ ಈಗ ಶಾಲೆಗೆ ನಿಮ್ಮ ಮಕ್ಕಳನ್ನು ಸೇರಿಸಿರ್ತೀರ. ಸೇರ್ಸಿ ಆದಮೇಲೆ ಟೀಚರ್ಸ್ನ ಯಾವಾಗ ಭೇಟಿ ಮಾಡಬೇಕು, ಅದಕ್ಕೊಂದು ಸಮಯ ಇದೆ ಅಲ್ವಾ? ಸೊ ನೀವು ಯಾವಾಗ ಬೇಕಾವಾಗ ಕಾಲ್ ಮಾಡೋದಾಗಲಿ ಅಥವಾ ಕ್ಲಾಸಸ್ ನಡೆಯೋ ಸಂದರ್ಭದಲ್ಲಾಗಲಿ ನೀವು ಅವ್ರನ್ನ ಹೋಗಿ ಭೇಟಿಯಾಗಿ ನಿಮ್ಮ ಮಗುವಿನ ಬಗ್ಗೆ ವಿಚಾರಿಸೋದಕ್ಕೆ ಸಮಯ ಇರೋದಿಲ್ಲ ಅಲ್ವಾ? ಹಾಗಾಗಿ ಪೋಷಕರಾಗಿರ್ ಪೋಷಕರು ಶಿಕ್ಷಕರ ಹತ್ರ ಮಾತಾಡೋದಾಗ ಆಗಿರ್ಬೋದು ಅಥವಾ ಶಿಕ್ಷಕರು ಪೋಷಕರ ಹತ್ರ ಚರ್ಚಿಸೋ ಬಗ್ಗೆ ಆಗಿರ್ಬೋದು, ಅದನ್ನು ಇರೋದಕ್ಕೆ ಒಂದು ಸಮಯ ಅಂತ ಹೇಳಿದರೆ ಅದು ಪಿ ಟಿ ಎಮ್ ಅಂತ ಹೇಳಿನೇ ಹೇರ್ ಹೇಳ್ಬೋದು. ಅಫ್ಕೋರ್ಸ್ ಡೈಲಿ ಈವ್ನಿಂಗ್ ಅಥವಾ ವೀಕ್ಲಿ ಒನ್ಸು ಆಫ್ಟರ್ ಕ್ಲಾಸಸ್ಸು ನೀವು ಟೀಚರ್ಸ್ ಪೇರೆಂಟ್ಸು ಮಾತಾಡ್ಬೋದು. ಅಂದರೆ ನಿಮ್ಮ ಯಾವ ಮಗುವಿನ ಒಂದು ಶೈಕ್ಷಣಿಕ ಬೆಳವಣಿಗೆ ಬಗ್ಗೆ ಡಿಸ್ಕಷನ್ನ ಮಾಡ್ಬೋದು. ಇನ್ನು ಇದರ ಅರ್ಥ, ಪೋಷಕರ ಮತ್ತು ಶಿಕ್ಷಕರ ನಡುವೆ ಸಂವಹನದ ಸೇತುಬಂಧ. ಇವರಿಬ್ಬರ ನಡುವೆ ಒಂದು ಕಮ್ಯುನಿಕೇಷನ್ ಅನ್ನೋದು ನಡೆಯೋ ಅಂಥದ್ದೇ ಈ ಒಂದು ಪಿ ಟಿ ಎಮ್ ಮೂಲಕ. ವಿದ್ಯಾರ್ಥಿಯ ಪಾಠ ಪ್ರಗತಿ, ನಡವಳಿಕೆ, ಸಾಮರ್ಥ್ಯ, ಬೆಳವಣಿಗೆ ಬಗ್ಗೆ ಇಲ್ಲಿ ಚರ್ಚೆಯನ್ನು ನಡೆಸಲಾಗುತ್ತೆ. ಪಾಠ ಪ್ರಗತಿ, ಮಗು ಶಾಲೆಯಲ್ಲಿ ಪಾಠವನ್ನು ಯಾವ ರೀತಿ ಕೇಳ್ತಾ ಇದೆ, ಕ್ಲಾಸಲ್ಲಿ ಅಟೆನ್ಷನ್ ಆಗಿರುತ್ತಾ, ಗಮನ ಕೊಟ್ಟು ಕೇಳುತ್ತಾ ಅಥವಾ ಸುಮ್ಮನೆ ತಲೆಹರಟೆ ಮಾಡ್ತಾ ಕೂರುತ್ತಾ, ಅದರ ನಡವಳಿಕೆ, ಇತರ ವಿದ್ಯಾರ್ಥಿಗಳೊಂದಿಗೆ ನಿಮ್ಮ ಮಗು ಯಾವ ರೀತಿ ನಡ್ಕೊಳ್ಳುತ್ತೆ, ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ತಾ ಇದೆನಾ ಅಥವಾ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತಾ ಇದೆನಾ, ಮತ್ತು ಅದರ ಒಂದು ಸಾಮರ್ಥ್ಯ. ಕೆಲವು ಮಗು ಕಲಿಕೆಯಲ್ಲಿ ಹಿಂದುಳಿದಿರುತ್ತೆ, ಆ ಒಂದು ವಿಷಯ ಪೇರೆಂಟ್ಸಿಗೆ ಗೊತ್ತೇ ಇರಲ್ಲ. ಹಾಗಾಗಿ ಮಗು ಕಲಿಕೆಯಲ್ಲಿ ಯಾಕೆ ಹಿಂದುಳಿದಿದೆ ಅಂತ ತಿಳಿದುಕೊಳ್ಳೋದಕ್ಕಾಗಿರ್ಬೋದು ಅಥವಾ ಪೇರೆಂಟ್ಸ್ಗೆ ಅದ್ರ ಬಗ್ಗೆ ಕನ್ವೆ ಮಾಡೋದಕ್ಕಾಗಿರ್ಬಹುದು, ಆ ಮಗುವಿನ ಒಂದು ಶೈಕ್ಷಣಿಕ ಬೆಳವಣಿಗೆ ಆಗಿರ್ಬೋದು ಅಥವಾ ಕೋ ಕರಿಕ್ಯುಲಮ್ ಆ್ಯಕ್ಟಿವಿಟೀಸ್ ಬಗ್ಗೆ ಆಗಿರ್ಬೋದು. ಈ ಎಲ್ಲ ಒಂದು ಆ್ಯಕ್ಟಿವಿಟೀಸ್ ಬಗ್ಗೆ ಡಿಸ್ಕಷನ್ ಮಾಡೋದಕ್ಕೆ ಟೀಚರ್ಸ್ ಪೇರೆಂಟ್ಸ್ ಇರುವಂತಹ ಒಂದು ವೇದಿಕೆ ಅಂತ ಹೇಳಿದ್ರೇ ಅದು ಪಿ ಟಿ ಎಮ್ ಅಂತ ಹೇಳಿ ಕರಿಬೋದು.
ಶಾಲೆಯ ಶೈಕ್ಷಣಿಕ ಮತ್ತು ಸಹಪಾಠ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ. ಶಾಲೆಯಲ್ಲಿ ಶೈಕ್ಷಣಿಕವಾಗಿ ಏನೆಲ್ಲ ನಡೆಯುತ್ತೆ, ಪಿ ಟಿ ಎಮ್ಸ್ ಯಾವಾಗ ನಡೆಯುತ್ತೆ, ಮತ್ತು ಯು ಟಿಸ್ ಯಾವಾಗಿರುತ್ತೆ, ಎಕ್ಸಾಮ್ಸ್ ಎಫ್ ಎಸ್ ಯಾವಾಗಿರುತ್ತೆ, ಮತ್ತು ಪಾಠದ ಜೊತೆಗೆ ಇನ್ನು ಇತರ ಚಟುವಟಿಕೆಗಳು ಏನೆಲ್ಲ ನಡೆಯುತ್ತೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ನಾವು ಈ ಪಿ ಟಿ ಎಮ್ನಲ್ಲಿ ತಿಳಿದುಕೊಳ್ಬ ತಿಳ್ಕೊಳ್ಬಹುದು. ಇನ್ನು ಈ ಪಿ ಟಿ ಎಮ್ ಮಾಡೋದ್ರಿಂದ ಏನೆಲ್ಲ ಇಂಪಾರ್ಟೆನ್ಸ್ ಇದೆ, ಏನೆಲ್ಲ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಯ ಸಂಪೂರ್ಣ ಬೆಳವಣಿಗೆಯನ್ನು ನಾವು ತಿಳಿದುಕೊಳ್ಬೋದು. ಪೇರೆಂಟ್ಸ್ ಆಗಿರ್ಬೋದು ಅಥವಾ ಟೀಚರ್ಸ್ ಆಗಿರ್ಬೋದು, ವಿದ್ಯಾರ್ಥಿ ಯಾವ ಮಟ್ಟದಲ್ಲಿ ಇದ್ದಾನೆ, ಆತನ ಕಲಿಕೆಯ ಮಟ್ಟ ಯಾವ ವಿಷಯದಲ್ಲಿ ಯಾವ ರೀತಿ ಇದೆ ಕ್ಲಾಸ್ ಟೀಚರ್ಸ್ಗೆ, ಸೊ ಆ ಮಗು ಯಾವ ಸಬ್ಜೆಕ್ಟಲ್ಲಿ ಹಿಂದುಳಿದಿದೆ ಅಂತ ಹೇಳಿ ತಿಳಿದುಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಶೈಕ್ಷಣಿಕ ಸ್ಥಿತಿಗತಿ ಕುರಿತು ನಿಖರ ಮಾಹಿತಿ ಸಿಗುತ್ತೆ. ಸೊ ಪಿ ಟಿ ಎಮ್ ಅಂತ ಹೇಳಿದ್ರೆ ಅವರು ಸುಮ್ಮನೆ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರಿಪ್ರೇಷನ್ ಇರುತ್ತೆ ಪಿ ಟಿ ಎಮ್ಗೆ ಅಲ್ವಾ. ಯಾವುದೇ ಒಂದು ಎಫ್ ಎಸ್ ಆಗಿರ್ಬೋದು ಅಥವಾ ಎಕ್ಸಾಮ್ಸ್ ಎಫ್ ಎ ಅಥವಾ ಎಸ್ ಎ ಈ ರೀತಿ ಯಾವುದೇ ಎಕ್ಸಾಮ್ಸ್ ಆಗಿರ್ಬೋದು, ಆ ಎಕ್ಸಾಮ್ಸ್ ಆದಮೇಲೆ ಆ ಮಗುವಿನ ಒಂದು ಶೈಕ್ಷಣಿಕ ಬೆಳವಣಿಗೆ ಯಾವ ಹಂತದಲ್ಲಿ ಇದೆ ಅಂತ ಹೇಳಿ ಪೇರೆಂಟ್ಸ್ಗೆ ತಲುಪಿಸೋದಕ್ಕೆ ಒಂದು ಇದು ಸ್ಟೇಜ್ ಆಗಿದೆ. ಶಿಕ್ಷಕರಿಗೆ ವಿದ್ಯಾರ್ಥಿಯ ಮನೆ ಮಟ್ಟದ ಪರಿಸ್ಥಿತಿ. ಹೌದು ನೋಡಿ, ಈಗ ಟೀಚರ್ಸ್ಗೆ ಆ ಮಗು ಮನೆಯ ಹಿನ್ನೆಲೆ ಗೊತ್ತಿರಲ್ಲ. ಅಂದರೆ ಕೆಲವರು ಇಂಡಿವಿಜುವಲ್ ಪೇರೆಂಟ್ಸ್ ಇರ್ತಾರೆ ಅಂತ ಹೇಳಿದ್ರೆ ತಂದೆ ಇರೋಲ್ಲ, ತಾಯಿ ಇರ್ತಾರೆ, ಅಥವಾ ತಾಯಿ ಇರೋದಿಲ್ಲ, ತಂದೆ ಇರ್ತಾರೆ. ಮನೆಯಲ್ಲಿ ಹೇಳ್ಕೊಡೋದಕ್ಕೆ ಓದಿರೋರು ಇರ್ತಾರಾ, ಅಥವಾ ಮಗುಗೆ ಹೋಮ್ವರ್ಕ್ ಮಾಡಿಸೋದಕ್ಕೆ ಯಾರೂ ಇಲ್ವಾ, ಅಥವಾ ಮಗು ಟ್ಯೂಷನ್ಗೆ ಹೋಗ್ತಾ ಇದೆಯಾ ಏನು, ಆ ಮನೆಯ ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು ಅಥವಾ ಆ ಒಂದು ಮನೆಯ ವಾತಾವರಣ ಯಾವ ರೀತಿ ಇದೆ ಅನ್ನೋದು ಶಿಕ್ಷಕರಿಗೆ ಗೊತ್ತಾಗುವಂಥದ್ದೇ ಈ ಒಂದು ಪಿ ಟಿ ಎಮ್ ಸಮಯದಲ್ಲಿ. ಹಾಗಾಗಿ ಪಿ ಟಿ ಎಮ್ಗೆ ಯಾರೆಲ್ಲ ಹೋಗ್ತೀರಾ ದಯವಿಟ್ಟು ಮಿಸ್ ಮಾಡಬೇಡಿ. ಈ ಪ್ರತಿಯೊಂದು ಎಫ್ ಎ ಆಗಿರ್ಬೋದು, ಎಸ್ ಎ ಆಗಿರ್ಬೋದು, ದಯವಿಟ್ಟು ನಿಮ್ಮ ಮಗುವಿನ ಒಂದು ಪಿ ಟಿ ಎಮ್ಗೆ ಅಟೆಂಡ್ ಆಗಿ. ಅಟೆಂಡ್ ಆದ ತಕ್ಷಣ ಅವರೇನೋ ಒಂದು ಮಾರ್ಕ್ಸ್ ಕಾರ್ಡ್ ತೋರಿಸ್ತಾರೆ, ನೋಡಿಬಿಟ್ವಿ ಹಾಗೆ ವಾಪಸ್ ಬಂದುಬಿಟ್ವಿ ಅಲ್ಲ, ಸೈನ್ ಮಾಡಿಬಿಟ್ವಿ. ಓ ಪಿ ಟಿ ಎಮ್ ಅಂದರೆ ಹೋಗೋದು, ಮಾರ್ಕ್ಸ್ ಕಾರ್ಡ್ ನೋಡಿಬಿಡೋದು, ಸೈನ್ ಮಾಡೋದು ಅಷ್ಟೇ ಅಲ್ಲ. ಸ್ವಲ್ಪ ಹೊತ್ತು ಆ ಶಿಕ್ಷಕರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಒಂದು fifteen minutes. So monthly once ಈ ಎಫ್ ಎ ಎಸ್ ಎಸ್ ಇದ್ದೇ ಇರುತ್ತೆ. ಹಾಗಾಗಿ ಒಂದು ಮಂತ್ಲಿ ಒಂದು ಫಿಫ್ಟೀನ್ ಮಿನಿಟ್ಸು ನೀವು ಟೀಚರ್ಸ್ ಜೊತೆ ಕೂತ್ಕೊಂಡು, ಆ ಕ್ಲಾಸ್ ಟೀಚರ್ ಜೊತೆ ಕೂತ್ಕೊಂಡು ನಿಮ್ಮ ಮಗುವಿನ ಪ್ರಗತಿ ಬಗ್ಗೆ ಡಿಸ್ಕಷನ್ ಮಾಡಿ. ಹೇಗಿದೆ, ಯಾಕೆ ಈ ಸಬ್ಜೆಕ್ಟಲ್ಲಿ ನನ್ನ ಮಗು ಕಡಿಮೆ ತೆಗೆದಿದ್ದಾರೆ, ಸೊ ಆನ್ಸರ್ ಶೀಟ್ಸ್ ಕೊಟ್ಟರೆ ಆನ್ಸರ್ ಶೀಟಲ್ಲಿ ಚೆಕ್ ಮಾಡಿ, ಹ್ಯಾಂಡ್ ರೈಟಿಂಗ್ ಹೇಗಿದೆ, ಎಲ್ಲಿ ಮಿಸ್ಟೇಕ್ ಮಾಡಿದ್ದಾನೆ, ಕನ್ನಡ ಕಾಗುಣಿತದಲ್ಲಿ ಎಲ್ಲಿ ಯಾಕೆ ಒತ್ತಕ್ಷರಗಳು ಮಿಸ್ ಆಗಿದೆ, ಪ್ರಾಕ್ಟೀಸ್ ನಾನು ಎಲ್ಲಿ ಕಡಿಮೆ ಕೊಟ್ಟಿದ್ದೀನಿ, ಮಗು ಹೋಮ್ವರ್ಕ್ಸು ಕಂಟಿನ್ಯೂಸ್ ಆಗಿ ಮಾಡಿತ್ತಾ ಅಥವಾ ಮಾಡಿಲ್ವಾ, ಈ ಎಲ್ಲ ವಿಷಯಗಳನ್ನು ಶಿಕ್ಷಕರ ಜೊತೆ ಡಿಸ್ಕಷನ್ ಮಾಡಿ. ಅದೇ ರೀತಿ ನಿಮ್ಮ ಮಗುವಿಗೆ ಪಾಠದ ಜೊತೆ ಇನ್ನು ಯಾವುದರ ಬಗ್ಗೆ ಕೋ ಕರಿಕ್ಯುಲಮ್ ಆ್ಯಕ್ಟಿವಿಟೀಸಲ್ಲಿ ಆತನಿಗೆ ಇಂಟ್ರೆಸ್ಟ್ ಇದೆ. ಸಾಂಗ್ ಹೇಳೋದಾಗಿರ್ಬೋದು, ಡ್ರಾಯಿಂಗ್ ಮಾಡೋದಾಗಿರ್ಬೋದು, ಕ್ರಾಫ್ಟ್ ಆಗಿರ್ಬೋದು, ರಂಗೋಲಿ ಆಗಿರ್ಬೋದು, ಈ ಥರ ಚಟುವಟಿಕೆಗಳಲ್ಲಿ ಯಾವುದರಲ್ಲಿ ಆಸಕ್ತಿ ಇದೆ ಅದು ನೀವು ಟೀಚರ್ಸಿಗೆ ಹೇಳೋದಾಗಿರ್ಬೋದು ಅಥವಾ ಟೀಚರ್ಸು ಗುರುತಿಸಿ ನಿಮಗೆ ಹೇಳೋದಾಗಿರ್ಬೋದು. ಈ ಎಲ್ಲ ಮಾಹಿತಿಯನ್ನು ನೀವು ಡಿಸ್ಕಷನ್ ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ಪ್ರತಿಯೊಬ್ಬ ಪೋಷಕರು ಸಹ ನಿಮ್ಮ ಮಗುವಿನ ಒಂದು ಪಿ ಟಿ ಎಮ್ಗೆ ಅಟೆಂಡ್ ಆಗಿ ಅಟೆಂಡ್ ಆಗಿ ಅಲ್ಲಿ ಡಿಸ್ಕಷನನ್ನು ಮಾಡಿ, ಸುಮ್ಮನೆ ಹಾಗೆ ಬರಬೇಡಿ. ಅಕಸ್ಮಾತಾಗಿ ವಿದ್ಯಾರ್ಥಿ ಯಾವುದಾದ್ರೂ ಒಂದು ಸಬ್ಜೆಕ್ಟಲ್ಲಿ ಹಿಂದುಳಿದಿದ್ದ ಅಂತ ಹೇಳಿದ್ರೆ ಅದಕ್ಕೆ ಮಾರ್ಗದರ್ಶನ ನೋಡೋದಕ್ಕೆ, ಅಂದರೆ ಕಾನ್ಸಂಟ್ರೇಷನ್ ಮಾಡೋಕ್ಕೆ. ಈಗ ಒಂದು ಸಬ್ಜೆಕ್ಟ್ ತುಂಬ ಚೆನ್ನಾಗಿ ತೆಗ್ದಿರ್ತಾರೆ, ಮ್ಯಾಥ್ಸಲ್ಲಿ ತುಂಬ ಚೆನ್ನಾಗಿರ್ಬೋದು, ಕನ್ನಡ ಡಲ್ ಆಗಿರ್ಬೋದು, ಅಥವಾ ಹಿಂದಿ ಸ್ವಲ್ಪ ಕಷ್ಟ ಆಗಿರ್ಬೋದು. ಸೊ ಹಾಗಾಗಿ ಹಿಂದಿಯ ಸಬ್ಜೆಕ್ಟಲ್ಲಿ ಯಾವ ರೀತಿ ನಾವು ಗೈಡೆನ್ಸ್ ಕೊಡಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದೇ ರೀತಿ ಪೋಷಕರು ಸಹ ಶಾಲಾ ಚಟುವಟಿಕೆಗಳಲ್ಲಿ ನೇರವಾಗಿ ಭಾಗವಹಿಸೋದಕ್ಕೆ ಒಂದು ಪ್ರೇರಣೆ ಸಿಗುತ್ತೆ. ನೀವು ಯಾವುದೋ ದಿನ ಅಪರೂಪಕ್ಕೆ ಸೊ ಆಫ್ ಇಯರಲ್ಲಿ ಒನ್ಸು ಅಥವಾ ಇಯರ್ ಎಂಡಿಂಗಲ್ಲಿ ಒನ್ಸು ಸ್ಕೂಲಿಗೆ ಹೋದರೆ ನಿಮಗೆ ಸ್ಕೂಲಲ್ಲಿ ನಡೆಯುವಂಥ ಯಾವುದೇ ಒಂದು ಆ್ಯಕ್ಟಿವಿಟೀಸು ನಿಮಗೆ ಗೊತ್ತಾಗಲ್ಲ. ಶಾಲೆಯಲ್ಲಿ ಎಷ್ಟೊಂದು ಕಾರ್ಯಕ್ರಮಗಳು ಪೋಷಕರಿಗಾಗೇ ನಡೆಯುತ್ತೆ. ಪೇರೆಂಟ್ಸು ಸ್ಪೋರ್ಟ್ಸ್ ಆಗಿರ್ಬೋದು ಅಥವಾ ಶಾಲೆಯಲ್ಲಿ ಕೆಲವೊಂದು ಹಬ್ಬಗಳನ್ನು ಆಚರಿಸ್ತಾರೆ, ಅದಕ್ಕೆ ಸ್ಪರ್ಧೆಗಳನ್ನು ಸಹ ಒಂದು ಆಯೋಜನೆ ಮಾಡಿರ್ತಾರೆ. ಅಂತ ಎಲ್ಲದಕ್ಕೂ ಸಹ ನೀವು ಭಾಗವಹಿಸಬೇಕು. ಇನ್ನು ಪಿ ಟಿ ಎಮ್ ಮುಂಚೆ ಮಾಡಬೇಕಾಗಿರುವಂಥ ಕೆಲಸಗಳು ಏನು ಅಂತ ಹೇಳಿದರೆ, ಶಿಕ್ಷಕರು ಫಸ್ಟು ವಿದ್ಯಾರ್ಥಿಗಳ ವರದಿ ಮತ್ತು ಗಮನಾರ್ಹ ಅಂಶಗಳನ್ನು ತಯಾರಿಸ್ಕೊಳ್ಬೇಕು. ಅಂದರೆ ನಾಳೆ ಪೇರೆಂಟ್ಸ್ ಮೀಟಿಂಗ್ ಇದೆ ಅಂತ ಹೇಳಿದ್ರೆ ಒಂದು ಡೇಟನ್ನು ಏನು ಅನೌನ್ಸ್ ಮಾಡಿರ್ತಾರೆ, ಸೊ ಆ ಡೇಟ್ಗಿಂತ ಮುಂಚೆ ಆ ಮಗುವಿನ ಒಂದು ಪ್ರೋಗ್ರೆಸ್ ಕಾರ್ಡ್ ಆಗಿರ್ಬೋದು ಅಥವಾ ಆ ಮಗುವಿನ ಗಮನಾರ್ಹ ಅಂಶಗಳು, ಆ ಮಗು ಬಗ್ಗೆ ಡೀಟೇಲ್ಸ್ನ ಕಲೆಕ್ಟ್ ಮಾಡಿಕೊಂಡು ಈ ಥರ ಈಗ ಕ್ಲಾಸ್ ಟೀಚರ್ಸೇ ಆಲ್ಮೋಸ್ಟು ಪಿ ಟಿ ಎಮ್ನ ಅಟೆಂಡ್ ಮಾಡ್ತಾ ಇರ್ತಾರೆ. ಹಾಗಾಗಿ ಬೇರೆ ಟೀಚರ್ಸ್ ಹತ್ರ ಆ ಮಗುವಿನ ಬಗ್ಗೆ ಡಿಸ್ಕಷನ್ ಮಾಡಿ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೋಬೇಕು. ಪೇರೆಂಟ್ಸ್ ನಾಳೆ ಬರ್ತಾ ಇದ್ದಾರೆ, ಸೊ ಆ ಪೇರೆಂಟ್ಸ್ಗೆ ನಾನು ಏನು ಹೇಳಬೇಕು ಅಂತ ಹೇಳಿ. ದಯವಿಟ್ಟು ಯಾರು ಪೇರೆಂಟ್ಸ್ಗೆ ನೆಗೆಟಿವ್ ಡೈರೆಕ್ಟಾಗಿ ಫಸ್ಟಿಗೆ ಬಂದ ತಕ್ಷಣವೇ ನೀವು ಹೇಳಬೇಡಿ. ನೋಡಿ, ನಿಮ್ಮ ಮಗ ಇಷ್ಟೊಂದು ಕಡಿಮೆ ಮಾರ್ಕ್ಸ್ ತೆಗೆದಿದ್ದಾನೆ, ಏನೇನೂ ಓದಿಲ್ಲ, ಕನ್ನಡದಲ್ಲಿ ಇಷ್ಟೊಂದು ಕಡಿಮೆ ಮಾರ್ಕ್ಸ್ ಬಂದಿದೆ, ನೀವೇನು ಓದಿಸ್ತೀರಾ, ನೀವು ಹಾಗೆ ಹೀಗೆ ಅಂಥೇಳಿ ಪೇರೆಂಟ್ಸಿಗೆ ದಯವಿಟ್ಟು ಡೈರೆಕ್ಟಾಗಿ ನೆಗೆಟಿವ್ ಅಂಶಗಳನ್ನು ಫಸ್ಟಿಗೆ ಹೇಳಬೇಡಿ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಮಗುವಿನಲ್ಲೂ ಹೇಳ್ತೀನಲ್ವ, ವಿಶೇಷ ಪ್ರತಿಭೆ ಇದ್ದೇ ಇರುತ್ತೆ. ಸೊ ಆ ಮಗು ಯಾಕೆ ಆ ವಿಷಯದಲ್ಲಿ ಹಿಂದುಳಿದಿದ್ದಾನೆ ಅನ್ನೋದನ್ನು ನೀವು ನಿಧಾನವಾಗಿ ಆ ಪೇರೆಂಟ್ಸ್ಗೆ ಮನವರಿಕೆ ಮಾಡಿ ಅಷ್ಟೇ. ಓಕೆ.
ಪೋಷಕರು ಮಕ್ಕಳ ಪ್ರಶ್ನೆಗಳನ್ನು, ಸಂದೇಹಗಳನ್ನು ಬರೆಯಿಸಿಕೊಳ್ಬೋದು ಅಂತ ಹೇಳಿದರೆ, ಈಗೇನಾದರೂ ಮಕ್ಕಳಿಗೆ ಡೌಟ್ಸ್ ಇರುತ್ತೆ, ಅದನ್ನು ಟೀಚರ್ಸ್ ಹತ್ರ ಹೇಳೋದಕ್ಕೆ ಭಯ ಆಗಿರ್ಬೋದು, ಅಥವಾ ಅಂಥ ಒಂದು ಡೌಟ್ಸ್ ಏನಾದರೂ ಸಂದೇಹಗಳಿದ್ದರೆ ಅದನ್ನು ಟೀಚರ್ಸ್ ಹತ್ರ ಡಿಸ್ಕಷನ್ ಮಾಡ್ಬೋದು. ಶಾಲೆ ದಿನಾಂಕ ಮತ್ತು ಸಮಯ, ಶಾಲೆ ಟೈಮ್. ಕೆಲವು ಪೇರೆಂಟ್ಸ್ಗೆ ಸ್ಕೂಲ್ ಟೈಮಿಂಗ್ಸೇ ಗೊತ್ತಿರಲ್ಲ, ಎಕ್ಸಾಮ್ಸ್ ಟೈಮಿಂಗ್ಸ್ ಗೊತ್ತಿರಲ್ಲ. ಇನ್ನೂ ಏನಪ್ಪ ವಿಪರ್ಯಾಸ ಅಂದರೆ, ತನ್ನ ಮಗು ಯಾವ ಸೆಕ್ಷನ್ನು, ಯಾವ ಕ್ಲಾಸಲ್ಲಿ ಓದ್ತಿದ್ದಾನೆ, ತನ್ನ ಮಗುವಿನ ಕ್ಲಾಸ್ ರೂಮ್ ಯಾವುದು ಅನ್ನೋದೇ ಗೊತ್ತಿರಲ್ಲ. ಕ್ಲಾಸ್ ಶಾಲೆಗೆ ಸೇರಿಸಿ ಎಷ್ಟೋ ದಿನ ಆಗಿರುತ್ತೆ, ಒಂದು ಐದಾರು ತಿಂಗಳು ಆದಮೇಲೆ ಸ್ಕೂಲಿಗೆ ಬಂದು ನನ್ನ ಮಗು ಇಷ್ಟು ಕ್ಲಾಸಲ್ಲಿ ಓದ್ತಾ ಇದೆ, ಸೆಕ್ಷನ್ ಯಾವುದಂತ ಗೊತ್ತಿಲ್ಲ, ಕ್ಲಾಸ್ ಟೀಚರ್ ಹೆಸರು ಗೊತ್ತಿಲ್ಲ, ಮೋಸ್ಟ್ಲಿ ಯಾವ ರೂಮು ಅಂಥೇಳಿ ನೀವು ಬಂದು ಕೇಳೋ ರೀತಿ ಆಗಬಾರ್ದು. ಸೊ ಶಾಲೆಗೆ ಸೇರಿಸಿ ಸ್ವಲ್ಪ ದಿನದಲ್ಲೇ ನೀವು ಆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡಿರಬೇಕು. ಯಾವ್ಯಾವ ಟೀಚರ್ಸು ಯಾವ್ಯಾವ ಸಬ್ಜೆಕ್ಟನ್ನು ತಗೊಳ್ತಾರೆ ಅಂತ ಎಲ್ಲ ವಿಷಯನೂ ಸಹ ನೀವು ಪೇರೆಂಟ್ಸು ತಿಳ್ಕೊಂಡಿರಬೇಕು. ಇನ್ನು ಪಿ ಟಿ ಎಮ್ ಸಮಯದಲ್ಲಿ ಹೇಗಿರಬೇಕು, ಹೇಗೆ ನಡ್ಕೋಬೇಕು, ಟೀಚರ್ ಆಗಿರ್ಬೋದು, ಪೇರೆಂಟ್ ಆಗಿರ್ಬೋದು ಅಂತ ಹೇಳಿದರೆ ಶಾಂತಿಯುತ ಮಾತುಕತೆ ಅದು ಹೇಳ್ದಲ್ವಾ. ಸೊ ಫಸ್ಟಿಗೆ ನೀವು ಪಾಸಿಟಿವ್ ಆಗಿ ಮಗುವಿನ ಎಲ್ಲ ಪಾಸಿಟಿವ್ ಬೆಳವಣಿಗೆಗಳನ್ನು ನೀವು ಹೇಳ್ತಾ ಹೋಗಬೇಕು. ನೆಗೆಟಿವ್ ಡೈರೆಕ್ಟಾಗಿ ಏನು ಹೇಳಬೇಡಿ. ಇದರಿಂದ ಶಾಂತಿಯುತವಾಗಿ ನಾವು ಪೇರೆಂಟ್ಸ್ ಜೊತೆ ಮಾತಾಡ್ಬೋದು. ಅವರು ಸಹ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿರ್ತಾರೆ, ನನ್ನ ಮಗು ಎಕ್ಸಾಮಲ್ಲಿ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ದಾನೆ ಅನ್ನೋ ಎಕ್ಸ್ಪೆಕ್ಟೇಷನೇ ಇರುತ್ತೆ. ಸೊ ಡೈರೆಕ್ಟಾಗಿ ನೀವು ನೆಗೆಟಿವ್ ಕಾಮೆಂಟ್ಸ್ನ ಕೊಡ್ತಾ ಹೋದರೆ ಅವರಿಗೆ ಹರ್ಟ್ ಆಗುತ್ತೆ. ಸೊ ಕೆಲವರು ಜಗಳ ಮಾಡೋದಕ್ಕೆ ಬರ್ತಾರೆ. ಇನ್ನು ಪೇರೆಂಟ್ಸ್ ಆಗಿರ್ಬೋದು, ಡೈರೆಕ್ಟಾಗಿ ಹೋದ ತಕ್ಷಣ ಯಾಕ್ರಿ ನನ್ನ ಮಗ ಇಷ್ಟೊಂದು ಕಡಿಮೆ ತೆಗ್ದ, ಫಸ್ಟ್ ಸ್ಟ್ಯಾಂಡರ್ಡಿಂದ ತುಂಬ ಚೆನ್ನಾಗಿ ಓದ್ಕೊಂಡು ಬಂದಿದ್ದ, ಸೊ ಏಯ್ತ್ ನೈನ್ತ್ ಬಂದ ತಕ್ಷಣ ಎಷ್ಟೊಂದು ಡಲ್ಲಾಗಿದ್ದಾನೆ, ನೀವು ಸರಿಯಾಗಿ ಪಾಠ ಮಾಡ್ತಾ ಇಲ್ಲ, ಈ ರೀತಿ ಡೈರೆಕ್ಟಾಗಿ ಕಂಪ್ಲೇಂಟ್ ಮಾಡೋದಲ್ಲ. ನೀವು ಸಹ ಏನು ನಡೀತಾ ಇದೆ ಶಾಲೆಯಲ್ಲಿ ಅನ್ನೋದು ಡೇ ಒನ್ನಿಂದನೂ ಅಬ್ಸರ್ವ್ ಮಾಡಿದರೆ ನಿಮಗೆ ಪೇರೆಂಟ್ಸ್ ಮೀಟಿಂಗಲ್ಲಿ ಏನು ಮಾತಾಡಬೇಕು, ಎಷ್ಟು ಮಾತಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಡೈರೆಕ್ಟ್ ಒಂದೇ ಸರಿ ಪೇರೆಂಟ್ಸ್ ಮೀಟಿಂಗಲ್ಲಿ ನೀವು ಇದು ಮಾಡೋದಲ್ಲ, ಡೇ ಬೈ ಡೇ ನಿಮ್ಮ ಮಗುವಿನ ಒಂದು ಬೆಳವಣಿಗೆಯನ್ನು ಅಬ್ಸರ್ವ್ ಮಾಡಿ ಏನಾದರೂ ಡೌಟ್ಸ್ ಇದ್ದರೆ ಅಲ್ಲಿ ಕ್ಲಿಯರ್ ಮಾಡ್ಕೊಳ್ಳಿ. ಪರಸ್ಪರ ಗೌರವ ಇರಬೇಕು. ಪೇರೆಂಟ್ಸು ಟೀಚರ್ಸಿಗೆ, ಟೀಚರ್ಸ್ಗೆ, ಟೀಚರ್ಸ್ ಟು ಪೇರೆಂಟ್ಸು ಮಾತಾಡೋ ಒಂದು ಮಾತುಕತೆ, ಸಂವಹನ, ಒಂದು ಮಾತುಕತೆ ಅನ್ನೋದು ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಡೋ ಹಾಗಿರಬೇಕು. ಅಲ್ಲಿ ಅವಾಚ್ಯ ಶಬ್ದಗಳನ್ನು, ನಿಂದಿಸುವಂತಹ ಶಬ್ದಗಳನ್ನು ಬಳಸಬಾರ್ದು. ಈ ಪೇರೆಂಟ್ಸ್ ಮೀಟಿಂಗ್ ಅನ್ನೋದು ಕೇವಲ ಪಾಠ ಪ್ರಗತಿ ಬಗ್ಗೆ ಮಾತ್ರ ಇರಬೇಕು. ಮಗುವಿನ ಸ್ವಭಾವ, ಗಮನಾರ್ಹ ವಿಷಯಗಳ ಬಗ್ಗೆ ಕುರಿತು ಮಾತ್ರ ಇರಬೇಕು. ಅದನ್ನು ಬಿಟ್ಟು ಹೊರತಾಗಿ ಪೇರೆಂಟ್ಸಿಂದ ಯಾವುದೋ ಪರ್ಸ್ನಲ್ ಆಗಿರ್ಬೋದು ಅಥವಾ ಅವ್ರದ್ದು ಇನ್ನೇನೋ ಮನೆ ಸಮಸ್ಯೆ ಆಗಿರ್ಬೋದು, ಅದನ್ನು ಮಗುವಿನ ಮುಂದೆ ಮಾತಾಡೋ ಅಂಥದ್ದು ಅಲ್ಲ. ಅಥವಾ ಟೀಚರ್ಸು ಪೇರೆಂಟ್ಸು ಇನ್ನೇನೋ ಪರ್ಸ್ನಲ್ ಡಿಸ್ಕಷನ್ ಮಾಡೋದಲ್ಲ, ಮಗುವಿನ ಒಂದು ಪಾಠ ಪ್ರಗತಿ ಬಗ್ಗೆ ಮಾತ್ರ ಡಿಸ್ಕಷನ್ ಆಗಬೇಕು ಪೇರೆಂಟ್ಸ್ ಮೀಟಿಂಗಲ್ಲಿ. ಪ್ರಶ್ನೋತ್ತರ ಮತ್ತು ಸಲಹೆಗಳ ವಿನಿಮಯ. ಟೀಚರ್ಸು ಏನಾದರೂ ಪೇರೆಂಟ್ಸಿಗೆ ಕೇಳುವಂಥದ್ದು ಇದ್ದಿದ್ದು ಅಥವಾ ಪೇರೆಂಟ್ಸು ಟೀಚರ್ಸಿಗೆ ಕೇಳುವಂಥ ಏನಾದರೂ ಒಂದು ಕ್ವಶನ್ ಆನ್ಸರ್ಸ್ ಇದ್ದರೆ ಅಥವಾ ಸಲಹೆಗಳು ಸಹ ಇರ್ಬೋದು. ಈಗ ಆಲ್ಮೋಸ್ಟು ಪೇರೆಂಟ್ಸ್ ಮೀಟಿಂಗಲ್ಲಿ ಸೈನ್ ಜೊತೆ ಪೇರೆಂಟ್ಸ್ ಒಪಿನಿಯನ್ ಅಂತಲೂ ಸಹ ಬರೆದಿರ್ತಾರೆ ಅಲ್ವಾ? ಆ ಕಾಲಮಲ್ಲಿ ಸುಮ್ಮನೆ ಹಾಗೆ ಏ ನನಗೆ ಬರೆಯೋಕ್ಕೆ ಬರಲ್ಲ, ಇದೇನೋ ಗೊತ್ತಿಲ್ಲ ಅಂಥೇಳಿ ಪೇರೆಂಟ್ಸ್ ಬಿಟ್ಟು ಬರೋದಲ್ಲ. ನೀವು ಪೇರೆಂಟ್ಸ್ ಒಪಿನಿಯನ್ ಕಾಲಮಲ್ಲಿ ದಯವಿಟ್ಟು ಫಿಲ್ ಮಾಡಿ. ನಿಮ್ಮ ಸಜೆಷನ್ಸ್ ಏನಾದರೂ ಇದ್ದರೆ ದಯವಿಟ್ಟು ಶಿಕ್ಷಕರಿಗಾಗಿರ್ಬೋದು ಅಥವಾ ಶಾಲೆಯ ಮುಖ್ಯೋಪಾಧ್ಯಾಯರು ಶಾಲೆಗೆ ಆಗಿರ್ಬೋದು, ನಿಮ್ಮ ಒಪಿನಿಯನ್ನನ್ನು ಸಜೆಷನನ್ನು ದಯವಿಟ್ಟು ಮುಕ್ತವಾಗಿ ಕೊಡಿ. ಅದನ್ನು ದಯ ಎಲ್ಲ ಒಂದು ಶಾಲೆಗಳು ಸಹ ಸ್ವೀಕರಿಸುತ್ತೆ. ಈ ಒಂದು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗಿಂದ ಬಲ ಮತ್ತು ವಿದ್ಯಾರ್ಥಿಯ ಬಲ ಮತ್ತು ದೌರ್ಬಲ್ಯಗಳನ್ನು ತಿಳಿದುಕೊಳ್ಬೋದು. ನನ್ನ ಮಗು ಯಾವ ವಿಷಯದಲ್ಲಿ ತುಂಬ ಟ್ಯಾಲೆಂಟ್ ಇದ್ದಾನೆ, ನಾ ಒಂದು ಆ ವಿಷಯದಲ್ಲಿ ವಿಶೇಷ ಸಾಧನೆಯನ್ನು ಮಾಡೋದಕ್ಕೆ ನಾನು ಏನು ಮಾರ್ಗದರ್ಶನ ಕೊಡಬಲ್ಲೆ ಅಂಥೇಳಿ. ಅದೇ ರೀತಿ ಯಾವ ವಿಷಯದಲ್ಲಿ ಡಲ್ ಇದ್ದಾನೆ, ಯಾಕೆ ಡಲ್ ಇದ್ದಾನೆ, ಅದರಲ್ಲಿ ನಾನು ಏನು ಇಂಪ್ರೂವ್ಮೆಂಟನ್ನು ಮಾಡ್ಕೊಳ್ಬೋದು ಅನ್ನೋ ವಿಷಯದ ಬಗ್ಗೆಯೂ ಸಹ ಈ ಒಂದು ಪಿ ಟಿ ಎಮ್ನಲ್ಲಿ ನಮಗೆ ತಿಳಿತಾ ಹೋಗುತ್ತೆ. ಇನ್ನು ಪಿ ಟಿ ಎಮ್ ಆದಮೇಲೆ ಶಿಕ್ಷಕರು ಪೋಷಕರಿಗೆ ಕೆಲವೊಂದು ಸಲಹೆಗಳನ್ನು ನೀಡಿರ್ತಾರೆ. ಆ ಒಂದು ಸಲಹೆಗಳನ್ನು ನೀವು ಪಾಲಿಸಬೇಕು. ಅಂದರೆ ಬದಲಾವಣೆ, ಮಕ್ಕಳಲ್ಲಿ ಬದಲಾವಣೆ ತರೋದಕ್ಕೆ ಪ್ರಾರಂಭಿಸಬೇಕು. ಈಗ ಅವರು ಹೇಳಿರ್ತಾರೆ, ನಿಮ್ಮ ಮಗು ಈ ರೀತಿ ಜಗಳ ಮಾಡ್ತಾ ಇರತ್ತೆ, ಕಿತ್ತಾಡ್ತಾ ಇರತ್ತೆ, ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ತಾ ಇರತ್ತೆ, ಅಥವಾ ನಿಮ್ಮ ಮಗುಗೆ ಟೇಬಲ್ಸ್ ಇನ್ನೂ ಬರ್ತಾ ಇಲ್ಲ, ಅಡಿಷನ್ಸು ಅವೆಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಅದನ್ನು ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಮಾಡಿಸಿ, ಈ ಥರ ಟೈಮ್ ಟೇಬಲ್ನ ಸೆಟ್ ಮಾಡ್ಕೊಳ್ಳಿ, ಹೋಮ್ವರ್ಕನ್ನು ಯಾವ ರೀತಿ ಮಾಡಿಸ್ಬೇಕು, ಯಾವ ವಿಷಯಕ್ಕೆ ಹೆಚ್ಚು ಒತ್ತನ್ನು ನೀವು ನಿಮ್ಮ ಮಗುವಿಗೆ ನೀಡಬೇಕು ಅಂತ ಎಲ್ಲ ಸಲಹೆಗಳನ್ನು ಅವರು ನೀಡಿರ್ತಾರೆ ಅಲ್ವಾ? ಸೊ ಅದನ್ನು ನೀವು ಅವತ್ತೊಂದೇ ದಿನ ಕೇಳಿಸ್ಕೊಂಡು ಅಲ್ಲಿಗೆ ಬಿಟ್ಟು ಬರೋದಲ್ಲ, ಮನೆಗೆ ಬಂದಾದಮೇಲೆ ಅದನ್ನು ಫಾಲೋ ಅಪ್ ಮಾಡಿ. ಅದೇ ರೀತಿ ಪೋಷಕರು ಸಹ ಶಿಕ್ಷಕರಿಗೆ ಕೆಲವೊಂದು ಸಲಹೆ ಕೊಟ್ಟಿರ್ತಾರೆ. ಏನಿರ್ಬೋದು, ನನ್ನ ಮಗುಗೆ ಸ್ವಲ್ಪ ದೂರದ್ದು ಹತ್ ಕಾಣಿಸೋದಿಲ್ಲ, ಹಾಗಾಗಿ ನಮ್ಮ ಮಗುವಿನ ಸ್ವಲ್ಪ ಮುಂದೆ ಕೂರಿಸಿ ಅಂತ ಹೇಳಿರೋದಾಗಿರ್ಬೋದು. ಅಥವಾ ನಮ್ಮ ಮಗುಗೆ ಸ್ಪೀಚಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ಯಾವುದಾದ್ರೂ ಕ್ಲಾಸಲ್ಲಿ ಸ್ಪೀಚಿಗೆ ಆತನಿಗೆ ಸೇರಿಸ್ಕೊಳ್ಳಿ ಅಂತ ಹೇಳೋದಾಗಿರ್ಬೋದು. ಈ ರೀತಿ ಸಲಹೆಗಳನ್ನು ಇಬ್ಬರೂ ಸಹ ಪಾಲಿಸಬೇಕು. ಶಾಲೆಯೊಂದಿಗೆ ನಿರಂತರ ಸಂಪರ್ಕ ಉಳಿಬೇಕು. ಆ ಒಂದು ಪೇರೆಂಟ್ ಮೀಟಿಂಗಿಗೆ ಬಂದು ಹೋಗಿಬಿಡೋದಲ್ಲ, ಆಫ್ಟರ್ ಒನ್ ವೀಕ್ ಆಗಿರ್ಬೋದು ಅಥವಾ ಯಾವಾಗೆಲ್ಲ ನಿಮ್ಮ ಮಗುವಿನ ಬಗ್ಗೆ ಡಿಸ್ಕಷನ್ ಮಾಡಬೇಕು ಅನಿಸುತ್ತೆ, ಕ್ಲಾಸಸ್ ಮುಗಿದ ನಂತರ ನೀವು ನಿಮ್ಮ ಟೀಚರ್ಸ್ನ, ಕ್ಲಾಸ್ ಟೀಚರ್ಸ್ನ ಭೇಟಿಯಾಗಿ ಡಿಸ್ಕಷನ್ ಮಾಡ್ಬೋದು. ವಿದ್ಯಾರ್ಥಿಗೆ ಸಹಕಾರ ಮತ್ತು ಪ್ರೋತ್ಸಾಹವನ್ನು ಮತ್ತು ಮೋಟಿವೇಶನನ್ನು ಆಗಾಗ ದಯವಿಟ್ಟು ಪೇರೆಂಟ್ಸು ಮತ್ತು ಟೀಚರ್ಸು ಇಬ್ಬರೂ ನೀಡಬೇಕು. ಮೋಟಿವೇಶನ್ ಅನ್ನೋದು ಒಂದು ಯಾವುದೇ ಒಂದು ಏಜು ಅಂತ ಇಲ್ಲ, ಅದು ಪ್ರತಿಯೊಂದು ಮಗುವಿಗೂ ಸಹ ಬೇಕಾಗತ್ತೆ. ಚಿಕ್ಕ ವಯಸ್ಸಾಗಿರ್ಬೋದು ಅಥವಾ ದೊಡ್ಡ ಏಜ್ ಆಗಿರ್ಬೋದು, ಯಾವುದೇ ಒಂದು ವಯಸ್ಸಿನ ಮಕ್ಕಳಿಗಾಗಲಿ ಮೋಟಿವೇಶನ್ ಅನ್ನೋದು ತುಂಬ ಇಂಪಾರ್ಟೆಂಟು. ನೀವು ಮಗುವಿಗೆ ಮೋಟಿವೇಶನ್ ನೀಡಿ, ನೀನು ತುಂಬ ಚೆನ್ನಾಗಿ ಓದ್ತೀಯಾ, ನೀನು ಈ ಥರ ಪ್ರಯತ್ನ ಪಡು, ಈ ಥರ ಇದು ಮಾಡು, ಸಮಯ ವ್ಯರ್ಥ ಮಾಡಬೇಡ, ಸಮಯಕ್ಕೆ ಬೆಲೆ ಕೊಡು, ಈ ರೀತಿ ಮೋಟಿವೇಶನನ್ನು ವಿದ್ಯಾರ್ಥಿ ಮತ್ತು ಪೋಷಕರು, ವಿದ್ಯಾರ್ಥಿಗೆ ಪೋಷಕರು ಮತ್ತು ಶಿಕ್ಷಕರು ಇಬ್ಬರೂ ಸಹ ನೀಡಬೇಕು. ಇನ್ನು ಒಟ್ಟಾರೆಯಾಗಿ ಈ ಸಾರಾಂಶ ಏನಪ್ಪ ಅಂತ ಹೇಳಿದ್ರೆ, ಪೋಷಕರ ಮತ್ತು ಶಿಕ್ಷಕರ ಸಭೆ ಶೈಕ್ಷಣಿಕ ಯಶಸ್ಸಿಗೆ ಒಂದು ಬಲವಾದ ಮೂಲ ಸ್ತಂಭ. ಇದು ಪೋಷಕರು ಮತ್ತು ಶಿಕ್ಷಕರು ಹಾಗೂ ಮಕ್ಕಳ ನಡುವಿನ ಬಲವಾದ ನಂಟು ಏರ್ಪಾಡ ನಿರ್ಮಾಣ ಮಾಡುತ್ತೆ. ಹೌದು, ಈ ಒಂದು ಪೇರೆಂಟ್ಸ್ ಮೀಟಿಂಗ್ ಆದಮೇಲೆ ನೋಡಿ, ನಿಮ್ಮ ಟೀಚರ್ಸ್ ಜೊತೆ ಒಂಥರ ಏನೋ ಒಂದು ಬಾಂಡಿಂಗ್ ಕನೆಕ್ಷನ್ ಆಗುತ್ತೆ. ಅದೇ ರೀತಿ ಟೀಚರ್ಸಿಗೂ ಅಷ್ಟೇ ಪೇರೆಂಟ್ಸ್ ಬಗ್ಗೆ, ಮಕ್ಕಳ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್ ಬರುತ್ತೆ. ಈ ಮಗು ತಂದೆ ತಾಯಿ ಯಾರು ಅಂತಲೇ ಟೀಚರ್ಸಿಗೆ ಗೊತ್ತಿಲ್ಲ ಅಂತ ಹೇಳೋದು ತುಂಬ ಕಷ್ಟ ಆಗುತ್ತೆ. ಎಲ್ಲ ಟೀಚರ್ಸಿಗೂ ಅಲ್ಲ ಅಂದರೂ ಅಟ್ಲೀಸ್ಟ್ ಕ್ಲಾಸ್ ಟೀಚರ್ಸಿಗೆ ಆ ಮಗುವಿನ ತಂದೆ ತಾಯಿ ಯಾರು, ಅವ್ರು ಏನು ಕೆಲಸ ಮಾಡ್ತಾಯಿದ್ದಾರೆ, ಅವರ ಹಿನ್ನೆಲೆ ಏನು ಅನ್ನೋದು ಗೊತ್ತಿರಬೇಕು. ಒಟ್ಟಾರೆಯಾಗಿ ನನ್ನ ಸಜೆಷನ್ ಈ ಪಿ ಟಿ ಎಮ್ ಬಗ್ಗೆ ಏನಪ್ಪ ಅಂತ ಹೇಳಿದ್ರೆ, ದಯವಿಟ್ಟು ಫಸ್ಟ್ ಪಾಯಿಂಟ್, ನೀವು ಪ್ರತಿಯೊಬ್ಬ ಪೇರೆಂಟ್ಸು ಸಹ ಪಿ ಟಿ ಎಮ್ಗೆ ಅಟೆಂಡ್ ಆಗಬೇಕು, ಮಿಸ್ ಮಾಡಬಾರ್ದು. ಅಲ್ಲಿ ನಿಮ್ಮ ಮಗುವಿನ ಪಾಠ ಪ್ರಗತಿಯ ಬಗ್ಗೆ ಡಿಸ್ಕಷನ್ ಮಾಡಬೇಕು. ಏನಾದರೂ ಸಲಹೆಗಳಿದ್ದರೆ ನೀವು ಟೀಚರ್ಸಿಗೆ ಕೊಡಬೇಕು, ಟೀಚರ್ಸ್ ಏನಾದರೂ ಸಲಹೆಗಳನ್ನು ಹೇಳಿದರೆ ನೀವು ಸಹ ಅದನ್ನು ಪಾಲಿಸಬೇಕು, ನೆಗ್ಲೆಕ್ಟ್ ಮಾಡಬಾರ್ದು. ಈ ಒಂದು ಪಿ ಟಿ ಎಮ್ ಅನ್ನೋದು ಕೇವಲ ಸೈನ್ ಮಾಡಿ ಬಂದೆ ಅನ್ನೋದಕ್ಕೆ ಮಾತ್ರ ಡಿಪೆಂಡ್ ಆಗಿರಬಾರ್ದು, ಒಂದು ಡಿಸ್ಕಷನ್ ರೀತಿ ಇರಬೇಕು. ಅದಕ್ಕೆ ಬೇಕಾದಂತಹ ಸಮಯ ಆಗಿರ್ಬೋದು ಅಥವಾ ಒಂದು ಆಸನದ ವ್ಯವಸ್ಥೆ ಪ್ರತಿಯೊಂದೂ ಸಹ ಪ್ರತಿಯೊಂದು ಶಾಲೆ ಮತ್ತು ಶಿಕ್ಷಕರು ನೀಡಬೇಕು. ಆಗ ಮಾತ್ರ ಪೇರೆಂಟ್ಸ್ ಟೀಚರ್ಸ್ ಡಿಸ್ಕಷನ್ ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ, ಒಂದು ಪಿ ಟಿ ಎಮ್ಗೆ ನಿಜವಾದ ಅರ್ಥ ಅನ್ನೋದು ಬರುತ್ತೆ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಎಲ್ರಿಗೂ ಸಹ ಪಿ ಟಿ ಎಮ್ ಬಗ್ಗೆ ಇದ್ದಂತಹ ಏನಾದರೂ ಡೌಟ್ಸ್ ಆಗಿರ್ಬೋದು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿದೆ. ನೀವು ಸಹ ಮಿಸ್ ಮಾಡದೆ ನಿಮ್ಮ ಮಗುವಿನ ಪಿ ಟಿ ಎಮ್ಗೆ ಅಟೆಂಡ್ ಆಗ್ತೀರಾ ಅಂತೇಳಿ ಹೇಳ್ತಾ ಯಾರೆಲ್ಲ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತಷ್ಟು ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಾಗಿ, ಮಾಹಿತಿಗಾಗಿ ಕಾಮೆಂಟ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಸಲಹೆಗಳು ಮತ್ತು ಕ್ಲಿಯರ್ ಮಾಡೋದಕ್ಕೆ ಸಹಾಯ ಮಾಡ್ತೇನೆ. ಧನ್ಯವಾದ.